ತುಂಬ ಜನ ಹೇಳ್ತಾರೆ ಈ ಪಾಸ್ಟನ್ನು ಕಂಪ್ಲೀಟಾಗಿ ಮರೆತು ಬಿಡಬೇಕು, Future ಬಗ್ಗೆ ಏನು ಥಿಂಕೇ ಮಾಡಬಾರ್ದು ಅಂತ. ನಾನು ಅದನ್ನು ಸ್ವಲ್ಪ ಚೇಂಜ್ ಮಾಡಿ ಹೇಳ್ತೀನಿ. ಪಾಸ್ಟನ್ನು ಹಂಡ್ರೆಡ್ ಪರ್ಸೆಂಟು ಮರೆಯೋಕ್ಕಾಗಲ್ಲ, ಓಕೆನಾ? ಏನು ಗೊತ್ತಾ, ಯಾವ ಪಾಸ್ಟ್ ನೆನೆಸ್ಕೊಂಡ್ರೆ ನಮಗೆ ಒಳ್ಳೆಯದಾಗುತ್ತೋ ಅದನ್ನು ಮಾತ್ರ ನೆನೆಸ್ಕೋಬೇಕು. ಅದು ಯಾವ ಟೈಮಲ್ಲಿ ಎಷ್ಟು ಬೇಕೋ ಅಷ್ಟು. ನಮ್ಮ ಮೈಂಡ್ ಆ್ಯಂಡ್ ಬಾಡಿಯನ್ನು ಹಾಳು ಮಾಡ್ತಕ್ಕಂಥ ಪಾಸ್ಟ್ ಮೆಮೊರಿಯನ್ನು ನೆನೆಸ್ಕೋಬಾರ್ದು. ಒಳ್ಳೆ ಪಾಸ್ಟನ್ನು ನೆನೆಸ್ಕೊಳ್ಳಿ. ಓಕೆ, ನೆಕ್ಸ್ಟು Future ಬಗ್ಗೆ ಏನು ಥಿಂಕೇ ಮಾಡಬಾರ್ದು ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅದು ಆಗಲ್ಲ. ಲೈಫ್ ಅಂದಮೇಲೆ Future ಬಗ್ಗೆ ಸ್ವಲ್ಪನೂ ಥಿಂಕ್ ಮಾಡಲೇಬೇಕಾಗುತ್ತೆ. ಗೋಲ್ ಬಗ್ಗೆ, ನಮ್ಮ ಗೋಲ್ ಬಗ್ಗೆ, ಗುರಿ ಬಗ್ಗೆ, ಅಥವಾ ಇವಾಗ ಏನಾದರೂ ಪ್ಲ್ಯಾನಿಂಗ್ಸ್ ಇರುತ್ತೆ. ಈಗ ಪರ್ಸ್ನಲ್ ಸ್ಟಫು, ಫ್ಯಾಮ್ಲಿ ಇಶ್ಯೂ ಏನು ಸ್ಟಫ್ ಎಲ್ಲ ಇರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟಾಗೆ ಲೈಫ್ ಅಂದಮೇಲೆ ಏನಾದರೂ ಪ್ಲ್ಯಾನ್ ಮಾಡಬೇಕಾಗುತ್ತೆ. ಮೊದಲೇ ಪ್ಲ್ಯಾನ್ ಸರಿಯಾಗಿ ಮಾಡಲಿಲ್ಲ ಅಂದರೆ ಅದು ಪ್ರಾಬ್ಲಮ್ ಆಗುತ್ತೆ. ಸೊ Future ಬಗ್ಗೆನೂ ಹಂಡ್ರೆಡ್ ಪರ್ಸೆಂಟು ಥಿಂಕ್ ಮಾಡ್ದಿರ ಇರೋಕ್ಕಾಗಲ್ಲ. ಲೈಫ್ಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಒಳ್ಳೆಯದನ್ನು ಥಿಂಕ್ ಮಾಡಲೇಬೇಕಾಗುತ್ತೆ. ಬಟ್ ಏನಂದರೆ ಫ್ರೀ ಟೈಮಲ್ಲಿ ಏನನ್ನು ಥಿಂಕ್ ಮಾಡಬೇಕೋ ಅದನ್ನು ಥಿಂಕ್ ಮಾಡಬೇಕು, ಎಷ್ಟು ಥಿಂಕ್ ಮಾಡಬೇಕೋ ಅಷ್ಟೇ ಥಿಂಕ್ ಮಾಡಬೇಕು, ಅಲ್ಲಿಗೆ ಮರೆತು ಬಿಡಬೇಕು. ಆ ಥರ ಪಾಸ್ಟನ್ನು ಮರೆಯೋದಂದರೆ ಹಾಗೆ ಹಂಡ್ರೆಡ್ ಪರ್ಸೆಂಟು ಮರೆಯೋಕ್ಕಾಗಲ್ಲ. Future ಬಗ್ಗೆ ಏನೂ ಥಿಂಕ್ ಮಾಡಬಾರ್ದು ಅಂದರೆ ಹಂಡ್ರೆಡ್ ಪರ್ಸೆಂಟು ಏನೂ ಥಿಂಕ್ ಮಾಡ್ದಿರ ಆಗಲ್ಲ. ಓಕೆ, ಸೊ ಈ ಥರ ಪಾಸ್ಟು Future ಥಿಂಕಿಂಗ್ ಜೊತೆಗೆ ಮೇಯ್ನು ಪ್ರೆಸೆಂಟಲ್ಲೇ ಬದುಕಬೇಕಾಗುತ್ತೆ. Main concentration should be on present. ಪ್ರೆಸೆಂಟಲ್ಲೇ ಜಾಸ್ತಿ ಬದುಕಬೇಕಾಗುತ್ತೆ, ಜಾಸ್ತಿ ಪ್ರೆಸೆಂಟ್ ಬಗ್ಗೆನೇ ಥಿಂಕ್ ಮಾಡಬೇಕಾಗತ್ತೆ. ಇದು ಪಾಸ್ಟು ಪ್ರೆಸೆಂಟು Future ಬಗ್ಗೆ ನನ್ನ ಒಂದು ಅಭಿಪ್ರಾಯ.